ಇದ್ದೂ ಇಲ್ಲದಂತಾದ ಮಡಿವಾಳ ಮಾಚಿದೇವ ವಿದ್ಯಾರ್ಥಿ ನಿಲಯ, ಮೂಲಭೂತ ಸೌಲಭ್ಯಗಳು ಮರೀಚಿಕೆ. ಚಳ್ಳಕೆರೆ ನಗರ ಹಾಗೂ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ನೆರವಾಗಬೇಕಿದ್ದ ಮಡಿವಾಳ ಸಮುದಾಯದ ವಿದ್ಯಾರ್ಥಿ ನಿಲಯವು ಇಂದು ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಬಣಗುಡುತ್ತಿರುವುದು ದುಃಖಕರ ಸಂಗತಿಯಾಗಿದೆ. ವಿದ್ಯಾರ್ಥಿಗಳಿಗೆ ಆಶ್ರಯ ನೀಡಬೇಕಾದ ಈ ನಿಲಯದಲ್ಲಿ ಅಗತ್ಯ ಸೌಕರ್ಯಗಳು ಇಲ್ಲದ ಕಾರಣ ವಿದ್ಯಾರ್ಥಿಗಳೇ ದೂರ ಉಳಿಯುವಂತಾಗಿದೆ. ಮಡಿವಾಳ ಸಮುದಾಯ ಶೈಕ್ಷಣಿಕ ಉನ್ನತಿಗೆ ಆಶಾಕಿರಣವಾಗಲಿ ಎಂಬ ಸದುದ್ದೇಶದಿಂದ ನಗರದ ಬಳ್ಳಾರಿ ರಸ್ತೆಯಲ್ಲಿ ಸುಮಾರು 20 ವರ್ಷಗಳ ಹಿಂದೆ ನಿರ್ಮಿಸಲಾದ ಮಡಿವಾಳ ಮಾಚಿದೇವ ವಿದ್ಯಾರ್ಥಿ ನಿಲಯ ಇಂದು ಇದ್ದರೂ ಇಲ್ಲದಂಥ ಸ್ಥಿತಿಗೆ ತಲುಪಿದೆ. ವಾಸ್ತವ್ಯವಾಗಿ ಕಟ್ಟಡದ ನಿರ್ವಹಣೆ ಕೊರತೆ, ಮೂಲಭೂತ ಸೌಲಭ್ಯಗಳ ಅಭಾವ, ಮಳೆಗಾಲದಲ್ಲಿ ಕಟ್ಟಡದ ಮೇಲ್ಛಾವಣಿಯಿಂದ ನೀರು ಚಿಮ್ಮುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊಠಡಿಗಳು ವಾಸಕ್ಕೆ ಅಸಾಧ್ಯವಾಗಿ ಒಂದು ಕಾಲದಲ್ಲಿ ಹಲವು ವಿದ್ಯಾರ್ಥಿಗಳು ಆಸರೆಯಾಗಿದ್ದ ಈ ನಿಲಯ ಇಂದು ಖಾಲಿ ಕಟ್ಟಡವಾಗಿ ಕುರಿ ಮೇಕೆ ಕಟ್ಟುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿಲಯದಲ್ಲಿ ಉಳಿಯಲು ಯಾವುದೇ ಅನುಕೂಲಕರ ವಾತಾವರಣವಿಲ್ಲದಂತಾಗಿದೆ. ಸುರಕ್ಷತೆ ಮತ್ತು ಆರೋಗ್ಯದ ದೃಷ್ಟಿಯಿಂದ ಇಲ್ಲಿನ ವಾಸವಾಗಿದ್ದ ಕಷ್ಟವಾಗಿದೆ ಎಂದು ವಿದ್ಯಾರ್ಥಿಗಳು ಬೇಸರ ವ್ಯಕ್ತಪಡಿಸುತ್ತಾರೆ. ಒಮ್ಮೆ ದಶಕಗಳ ಕನಸಾಗಿದ್ದ ವಿದ್ಯಾರ್ಥಿ ನಿಲಯ ಇಂದು ಬೀಗ ಹಾಕಿದೆ. ಕೊಠಡಿಗಳು ಧೂಳಿನಿಂದ ತುಂಬಿದೆ, ಜಾಡು ಕಟ್ಟಿದೆ. ಪಕ್ಷಿಗಳು ಹಾಗೂ ವಿಷ ಜಂತುಗಳು ವಾಸ್ತವ್ಯವಾಗಿದ್ದು ನಿರ್ಜೀವ ವಾತಾವರಣದೊಂದಿಗೆ ಭಯ ಭೀತಿ ವಾತಾವರಣಕ್ಕೆ ಬಂದು ತಲುಪಿದೆ. ಗ್ರಾಮೀಣ ಮತ್ತು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ವಿದ್ಯಾರ್ಥಿಗಳಿಗೆ ಶಿಕ್ಷಣವೇ ಬದುಕಿನ ಏಕೈಕ ಆಶಯವಾಗಿದೆ. ಇಂಥ ಸಂದರ್ಭದಲ್ಲಿ ಇಂತಹ ನಿಲಯಗಳು ದುಸ್ಥಿತಿ ಸಾಮಾಜಿಕ ಅನ್ಯಾಯಕ್ಕೆ ಸಮಾನವಾಗಿದೆ. ಯಾಕಂದರೆ ಇಂದು ಶಿಕ್ಷಣವೇ ಶಕ್ತಿಯಾಗಿದೆ. ಇಂಥ ಶಿಕ್ಷಣಕ್ಕೆ ಒತ್ತು ನೀಡುವ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಹಿಂದುಳಿದ ಸಮುದಾಯದ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕಿದೆ ಎನ್ನುತ್ತಾರೆ ಸಮುದಾಯದ ಮುಖಂಡರು.
ಚಳ್ಳಕೆರೆ ನಗರದಲ್ಲಿ ಒಂದು ಏನು ವಿದ್ಯಾರ್ಥಿ ನಿಲಯ ಇದೆ, ಆ ವಿದ್ಯಾರ್ಥಿ ನಿಲಯ ಉಪಯೋಗ ಆಗ್ತಿಲ್ಲ ಅಂತೇಳಿ ಕೆಲವು ಕೇಳಿ ಬಂದಿದೆ. ಏನಾಗಿದೆ?
ಸರ್, ಇವತ್ತಿನ ಸಮಾಜದಲ್ಲಿ ಮೊದಲು ನ್ಯೂನತೆ ಕಂಡು ಬರ್ತಾ ಇದೆ. ಸೊ ಯಾಕಪ್ಪ ಅಂತಂದರೆ ಯಾವುದೇ ಮುಖಂಡರು ಸಮಾಜದಲ್ಲಿ ಇವತ್ತು ಮುಂದೆ ಬರೋದಕ್ಕೆ ಇಷ್ಟಪಡ್ತಾ ಇಲ್ಲ ಒಂದು. ಎರಡನೇದು, ನಮ್ಮ ಸಮಾಜದಲ್ಲಿ ಯಾರು ಅಂತ ಒಳ್ಳೆ ರಾಜಕೀಯ ವ್ಯಕ್ತಿಯಲ್ಲಿ ಮುಂದುವರೆದಿರ್ತಕ್ಕಂಥವ್ರಾಗಿರ್ಬೋದು ಅಥವಾ ಇವತ್ತಿನ ದಿನಮಾನಗಳಲ್ಲಿ ಶಿಕ್ಷಣದಲ್ಲಿ ಆಗಿರ್ಬೋದು ಭಾಳಷ್ಟು ಕಡಿಮೆ ಸಂಖ್ಯೆ. ಹಾಗಾಗಿ ಅದ್ರ ಬಗ್ಗೆ ಏನಾದರೂ ಕೊರತೆ ಇರ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಅಲ್ಲ,
ಈಗ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ ಏನಿದೆ ಸಿಗ್ತಾ ಇಲ್ಲ, ಜೊತೆಗೆಲ್ಲ ಇದಾಗಿದೆ ಹೇಳ್ತಾ ಇದ್ದಾರೆ.
ಅತಿ ಹಿಂದುಳಿದ ಪ್ರದೇಶ ಮುಖ್ಯವಾಗಿ ಇವತ್ತು ಮಡಿವಾಳ ಮಾಚಿದೇವ ಬಿಲ್ಡಿಂಗು ದುಸ್ಥಿತಿ ಕಂಪ್ಲೀಟ್ ಬೀಳಂತ ಹಂತಕ್ಕೆ ತಲುಪಿದೆ.
ಇದಕ್ಕೆ.
ಈ ಯಾರು ಜಾಗ ಕೊಟ್ಟಿದ್ರು ಮತ್ತು ಯಾಕೆ ದಿವ್ಯ ನಿರ್ಲಕ್ಷ್ಯಕ್ಕೊಳಗಾಗಿದೆ?
ಸರ್, ಯಾರು ಇದ್ರ ನಮ್ಮ ತಂದೆಯರೇ ಕೊಟ್ಟಿರೋದು ಸರ್ ಇದನ್ನು, ಇದ್ರ ಬಗ್ಗೆ ಜಾಗ.
ಎಷ್ಟು ಕೊಟ್ಟಿದ್ರು?
ಸರ್, ನಮ್ಮ ತಂದೆಯವರು ಸುಧಾಕರಣ್ಣ ಫೀಲ್ಡ್ನಾಗಿದ್ದಾಗ ಇದನ್ನು ಒಂದು 100 100 ಬೈ 80 ಬಂದು ಮಾಡಿಕೊಟ್ಟಿದ್ದಾರೆ ಸರ್. ಆವಾಗ ಹಾಸ್ಟ್ಲೂ ಮಾಡಿದರು, ಮತ್ತು ವಿದ್ಯಾರ್ಥಿಗಳು ಇದ್ದರು ಸರ್. ಫಸ್ಟೆಲ್ಲ ನೀರು ಎಲ್ಲ ಭಾಳ ಚೆನ್ನಾಗಿತ್ತು, ಚೆನ್ನಾಗಿ ನೋಡ್ಕೊಂತಿದ್ರು ಸರ್. ಬರ್ತಾ ಬರ್ತಾ ಅದ್ರ ಬಗ್ಗೆ ಏನು ಗಮನನೇ ಹರಿಸ್ಲಿಲ್ಲ ಸರ್. ಇವತ್ತೆಲ್ಲ ಬಿಲ್ಡಿಂಗ್ ಎಲ್ಲ ಕುಸಿತ ಆಗಿದೆ, ಎಲ್ಲ ಒಳಗಡೆ ಎಲ್ಲ ಬಿದ್ದೋಗ್ತಾ ಐತೆ, ಆ ಥರ ಆಗೋಗ್ಬಿಟ್ಟಿದೆ. ಇಲ್ಲ ಸರ್, ನಮ್ಮ ಜನಾಂಗಕ್ಕೂ ಒಂದು ಇಡೀ ಜಾಗನೂ ಇಲ್ಲ ಸರ್, ಒಂದು ಅಡಿ ಜಾಗನೂ ಎಲ್ಲಿ ಇಲ್ಲ ಇವತ್ತಿನವರೆಗೂ. ಇದೊಂದು ನಮ್ಮ ತಂದೆಯವ್ರು ಮಾಡಿದರು, ಮಾಚಿಪ್ರಭು ವೀರಣ್ಣರು ಅಂತ. ಇವತ್ತಿಗೂ ಅದನ್ನು ಯಾರನ್ನೂ ಉಳಿಸ್ತಾ ಇಲ್ಲ ಸರ್. ಈ ಸ್ಥಿತಿ ಇವತ್ತು ನಮ್ಮ ಮಡಿವಾಳ ಸಂಘದ ಹಾಸ್ಟೆಲ್ ಸರ್. ಹೋದರೆ ಅದೇ ಕೇಳ್ತಾರೆ, 2 ದಿವಸ ಬರ್ತಾರೆ ಸರ್, ಬಂದು ಎಲ್ಲ ಕ್ಲೀನ್ ಮಾಡ್ತಾರೆ, ಮತ್ತೆ ತಿರುಗಿ ಯಾರು ಇದ್ರ ಬಗ್ಗೆ ಗಮನ ಹರಿಸಲ್ಲ ಸರ್.
ಈ ಮುಂದೆ ಏನಾಗ್ಬೇಕು ನಿಮಗೆ?
ಸರ್? ಅದೇ ಅಭಿವೃದ್ಧಿ ಆಗ್ಬೇಕು ಸರ್, ಇದು ಆಗ್ಬೇಕು ಸರ್. ಎಲ್ಲರೂ ನಮ್ಮ ಸದಸ್ಯರು, ನಮ್ಮ ಅಣ್ಣ ತಮ್ಮಗಳಾಗಲಿ, ನಮ್ಮ ಕುಟುಂಬಸ್ಥರಾಗಲಿ, ನಮ್ಮ ಯಾರು ನಮ್ಮ ಕಾರ್ಯ ಎಲ್ಲರೂ ಇದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಇದೊಂದು ಎಚ್ಚೆತ್ಕೊಬೇಕು ಅನ್ನೋದೊಂದು ಭಾಳ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ ಪ್ರಜೆಗಳು.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್.